ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾಕೆ ಇಂಥವ್ರ ಮಗ ಇಂಥ ಮಗ ಹುಟ್ಟಬಾರ್ದು ಅನ್ನೋದು ನಿಮಗೆ ಕರ್ನಾಟಕದಲ್ಲಿ ನಡೀತಾ ಇರುವಂಥ ರಾಜಕೀಯವಾಗಿ ನಡೀತಾ ಇದ್ರೂ, ಅದು ರಾಜಕೀಯವಾಗಿ ಇನ್ನೊಂದು ಪಕ್ಷ ಒಂದು ಪಕ್ಷನ ಬಳಸ್ಕೊಂಡಿದ್ರು. ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣವನ್ನು ರಾಜಕೀಯವಾಗಿ ಬಳಸ್ಕೊಂಡ್ರು. ಆದರೆ ಆ ಪ್ರಕರಣದಲ್ಲಿ ಆರೋಪಿಯಾಗಿರುವಂಥ ಏನು ಪ್ರಜ್ವಲ್ ರೇವಣ್ಣ ಇದ್ದಾರೆ, ಅವರು ಇವತ್ತು ನಮ್ಮ ದೇಶ ಬಿಟ್ಟು ಹೋಗಿ ತುಂಬ ದಿನ ಆಯಿತು. ಎಲ್ಲ ಬ್ಲೂ ಕಾರ್ನರ್ ನೋಟಿಸ್ ಕೊಟ್ಟಿದ್ದಾರೆ. ಆಲ್ರೆಡಿ ನಿರಂತರ ಟಿವಿಯಲ್ಲಿ ಆಲ್ರೆಡಿ ಒಂದು 15-20 ದಿನದಿಂದ ಕಂಟಿನ್ಯೂ ಅದೇ ಬರ್ತಾ ಇರೋದು, ಬೇರೆ ಯಾವ ನ್ಯೂಸು ಇಲ್ಲ. ಅದಾದ ನಂತರ ಉತ್ತರ ಕರ್ನಾಟಕದ ಎಲೆಕ್ಷನ್ ವಿಷಯನೇ ನ್ಯೂಸ್ ಚಾನಲಲ್ಲಿ ನಾವು ನೋಡಲಿಕ್ಕಾಗಿಲ್ಲ. ಯಾಕೆಂದರೆ ಪ್ರಜ್ವಲ್ ರೇವಣ್ಣನ ಪೆನ್ ಡ್ರೈವ್ ಪ್ರಕರಣ ಅಷ್ಟು ಪ್ರಾಮುಖ್ಯತೆ ಪಡ್ಕೊಂತು. ಅದಿರಲಿ, ಅದ್ರ ಜೊತೆಗೆ ಇಂಥ ಮಗ ಯಾಕೆ ಬೇಡ ಅಂತ ಹೇಳಿದ್ರೆ, ಮಗ ದಾರಿ ತಪ್ಪಿದ, ಓಕೆ, ಅದನ್ನು ವೀಡಿಯೋ ಮಾಡಿದ್ದ ಅವನು, ಅವ್ರ ಜೊತೆ ಹೆಣ್ಮಕ್ಳ ಜೊತೆ ಯಾರದೇ ಜೊತೆ ಇರೋ ಖಾಸಗಿ ಕ್ಷಣಗಳನ್ನು ಯಾರೂ ವೀಡಿಯೋ ಮಾಡಬಾರ್ದು. ವೀಡಿಯೋ ಮಾಡಿದ್ದಾನೆ. ಆ ವೀಡಿಯೋ ಮಾಡಿದ್ದನ್ನು ಅದನ್ನು ಒಂದು ಕೇರ್ಫುಲ್ಲಾಗಿ ಇಟ್ಕೊಳ್ಬೇಕಾಗಿತ್ತು. ಅಥವಾ ಅದನ್ನು ಏನು ಅವನ ಉದ್ದೇಶ, ಅವ್ರ ಉದ್ದೇಶ ಏನು ಅಂದರೆ, ಈ ಅದರಲ್ಲಿ ಏನು ಅವ್ರ ಜೊತೆಗೆ ಇವ್ರ ಜೊತೆ ದೇಹ ಹಂಚ್ಕೊಂಡಿರುವಂಥ ಹೆಣ್ಣುಮಕ್ಕಳನ್ನ ಬೆದರಿಸುವಂಥ ಇದಿದೆಯೋ ಅಥವಾ ಬೇರೆ ಕಾರಣ ಇದೆ, ಏನೋ ಒಂದು ಕಾರಣಕ್ಕೆ, ಇಲ್ಲ ಬೇರೆಯವ್ರು ಮಾಡಿದ್ರ ವೀಡಿಯೋ ಏನೋ ಗೊತ್ತಿಲ್ಲ. ಒಬ್ಬ ವ್ಯಕ್ತಿ ಮಾನವ ಹಾಗೂ ಒಂದು ಸಂಸ್ಕಾರಯುತವಾದ ಒಬ್ಬ ವ್ಯಕ್ತಿ ತಾನು ಕ್ರಿಯೆಯಲ್ಲಿ ತೊಡಗಿರೋದು ತಾನೇ ವೀಡಿಯೋ ಮಾಡ್ತಾನೆ ಅಂದರೆ ಅವನು ಬೇರೆಯವರು ಎಲ್ಲೋ ಇವತ್ತು ಬೇರೆ ಬೇರೆ ಯೂಟ್ಯೂಬಲ್ಲಿ ಅದರಲ್ಲಿ ಇದರಲ್ಲಿ ಬೇರೆ ಬೇರೆ ರೀತಿಯ ಅಶ್ಲೀಲ ವೀಡಿಯೋಗಳು ಅದನ್ನು ನೋಡೋದು ಬೇರೆ, ಅದನ್ನು ಹಣಕ್ಕೋಸ್ಕರವೇ ಮಾಡ್ತಾರೆ, ಅವರದ್ದು ಒಂದು ಬದುಕಲಿಕ್ಕಾಗಿ ಮಾಡ್ತಾರೆ ಅಂತ ಹೇಳಬೇಕು. ಆದರೆ ಒಬ್ಬ ದೇವೇಗೌಡರ ಮೊಮ್ಮಗ ಆಗಿರುವಂಥ ಇವರಿಗೆ ಅದು ಅವಶ್ಯಕತೆ ಇಲ್ಲ ಇದ್ದಿತ್ತು. ಇರಲಿ, ಅದನ್ನು ಮಾಡಿ ಆಯಿತು, ಅದು ಇದಾಯಿತು. ಕೊನೆಗೆ ಅದು ರಾಜಕೀಯವಾಗಿ ಅದು ಹೊರಗಡೆ ಬಿಡುಗಡೆನೂ ಆಯಿತು. ಅದರಲ್ಲಿ ಪ್ರಜ್ವಲ್ ರೇವಣ್ಣಕ್ಕಿಂತ ಜಾಸ್ತಿ ಸಮಸ್ಯೆ ಆಗಿದ್ದು ಯಾರಿಗಂದರೆ ಅದರಲ್ಲಿ ಭಾಗವಹಿಸಿದ ಹೆಣ್ಣುಮಕ್ಕಳು. ಅವರು ಸಮಾಜದಲ್ಲಿ ತಿರುಗಾಡಬೇಕಾದ್ರೆ ತುಂಬ ಕಷ್ಟಪಡಬೇಕಾಗೋ ಪರಿಸ್ಥಿತಿ ಬಂದಿದೆ. ಅವ್ರು ಇವಾಗ ಅರ್ಧ ಎಷ್ಟೋ ಜನ ಏನೇನು ಆಗಿದ್ದಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಆ SIT ತನಿಖೆ ಇದೆ, ಆ ತನಿಖೆಯಲ್ಲಿ ಅವ್ರು ಏನಾದರೂ ಎತ್ತಾದರೂ ಇವ್ರ ತನಿಖೆಗೆ ಇವರಿಗೆ ಅವ್ರಿಗೆ ಶಿಕ್ಷೆ ಕೊಡಬೇಕು ಅಂತ ಹೋಗ್ತಾರೆ. ಆದರೆ ಅವ್ರಿಗೆ ಮಾನ ಮರ್ಯಾದೆ ಹೋಗುತ್ತೆ. ಮನೆ ಹತ್ರ ಪೊಲೀಸರು ಬರ್ತಾರೆ, ಊರು ಬಿಟ್ಟಿದ್ದಾರೋ, ದೇಶ ಬಿಟ್ಟರು, ರಾಜ್ಯ ಬಿಟ್ಟರು, ಅವ್ರ ಪರಿಸ್ಥಿತಿ ಏನಾಯಿತು, ಅಥವಾ ಜೀವನ ಬಿಟ್ಟರು, ಎಲ್ಲೆಲ್ಲೋ ಅಲ್ಲಲ್ಲಲ್ಲ ಸುದ್ದಿ ಬರ್ತಾ ಇದೆ. ಆದರೆ ಅದರ ಬಗ್ಗೆ ಯಾವ ಸಾಕ್ಷಿಗಳು ಇಲ್ಲ. ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿಯೂ ಬಂದಿದ್ದತ್ತೆ. ಇವೆಲ್ಲದ್ರ ಜೊತೆಗೆ ಈ ಮಾನುಭಾವ ಪ್ರಜ್ವಲ್ ರೇವಣ್ಣವರು ಇಷ್ಟು ದಿನ ಆಯಿತು, ಇಷ್ಟು ಟಿವಿಯಲ್ಲಿ ಒಂದು ಕಾಮನ್ ಸೆನ್ಸಿಂದ ಒಬ್ಬ ಸಂಸದನಾಗಿ ಸಂಸದನಾಗಿ ಅದೇ ಹೇಳಿದ್ನಲ್ಲ, ದೇವೇಗೌಡರ ಹೆಸರಿಂದ ಸಂಸದನಾಗಿರೋದು, ಬೇರೆ ಯಾವ ಅರ್ಹತೆಯಿಂದ ಸಂಸದನಾಗಿರೋದಲ್ಲ ಅನ್ನೋದು ನನ್ನ ಅನಿಸಿಕೆ. ಇವಾಗ ಅನಿಸ್ತಾ ಇದೆ. ಕೆಲಸಗಳು ಮಾಡಿದ್ದಾರೆ ಹಾಗೆ ಹೀಗೆ ಅನ್ನೋದು ಅದೆಲ್ಲ ಅಲ್ಲಿ ಕ್ಷೇತ್ರದ ಜನರಿಗೆ ಬಿಟ್ಟಿದ್ದು, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಇನ್ನು ತಂದೆ ಜೈಲಿಗೆ ಹೋದರು, ಒಬ್ಬ ಎಂಥ ಮಗ ಆದರೂ ತಂದೆ ಜೈಲಿಗೆ ಹೋದರು, ಕಿಡ್ನಾಪ್ ಕೇಸ್ ಇದರಲ್ಲಿ ಜೈಲಿಗೆ ಹೋದರು, ಸುಳ್ಳು ಸತ್ಯ ಆಮೇಲಿನ ವಿಷಯ. ಕೇಸ್ ಜೈಲಿಗೆ ಹೋದಾಗ ಒಬ್ಬ ತಂದೆ ಜೈಲಲ್ಲಿರುವಾಗ ಎಂಥ ಮಗ ಆದರೂ ಫಾರಿನಲ್ಲಿ ಕೂತ್ಕೊಂಡು TV ನೋಡ್ತಾ ಕೂತ್ಕೊಳ್ಳೋದಿಲ್ಲ. ನನ್ನ ತಂದೆ ಅರೆಸ್ಟ್ ಆಗಿದ್ದಾರೆ, ಅರೆಸ್ಟ್ ಆಗಿದ್ದರೆ ನಾನು ಹೋಗಬೇಕು, ಹೋಗಿದ್ರೆ ಏನಾಗ್ತಾಯಿತ್ತು? ಇವತ್ತು ರೇವಣ್ಣವ್ರು ಏನಾಯಿತು? ತಪ್ಪು ಮಾಡಿದಾರೋ ಇಲ್ಲೋ, ಜಾಮೀನು ತಗೊಂಡು ಹೊರಗಡೆ ಬಂದ್ರ? ನ್ಯಾಯ ಕೋರ್ಟ್ ಮುಖಾಂತರ ಇದೆ. ಇವನು ಈ ಪ್ರಜ್ವಲ್ ರೇವಣ್ಣನೂ ಅದೇ ಕೆಲಸ ಮಾಡ್ಬೋದಲ್ಲ. ಅಪ್ಪ ಮಾಡಿರೋ HD ರೇವಣ್ಣವ್ರು ಮಾಡಿರೋ ಕೆಲಸನ ಈ ಮಗ ಮಾಡಿರ್ಬೋದು. ತಪ್ಪು ಮನುಷ್ಯ ಮಾಡಿಯೇ ಮಾಡ್ತಾನೆ, ಅದು ದುರಹಂಕಾರದಿಂದನೋ ಅಹಂಕಾರದಿಂದನೋ ಅಥವಾ ಅಧಿಕಾರ ಹಣ ಇದೆ ಅಂತನೋ ಏನೋ ಮಾಡ್ತಾರೆ. ಸಮಯಕ್ಕೆ ಸಂದರ್ಭಕ್ಕೆ ಈ ತಂದೆ ತಾಯಿ ಆದವರು ಅಷ್ಟೇ ಮಕ್ಕಳಿಗೆ ಸಮಯ ಸಂದರ್ಭಕ್ಕೆ ಕರೆಕ್ಟಾಗಿ ಮದುವೆ ಮಾಡಬೇಕು. ಮಗ ಇಷ್ಟೆಲ್ಲ ದಾರಿ ತಪ್ಪುವವರಿಗೆ ತಂದೆ ತಾಯಿ ಏನು ಮಾಡ್ತಾ ಇದ್ದಾರೆ ಅನ್ನೋದು ಇನ್ನೂ ಯಕ್ಷ ಪ್ರಶ್ನೆ ನನಗೆ. ಒಬ್ಬ ಮಗ ದಾರಿ ತಪ್ತಾ ಇದ್ದಾನೆ ಅಥವಾ ಏನೋ ಇಲ್ಲ, ಅವನಿಗೆ ಪುಷ್ಟಿ ಕೊಡ್ತಾ ಇದ್ದಾರೋ ಅಥವಾ ಸಪೋರ್ಟ್ ಮಾಡ್ತಾ ಇದ್ದಾರೋ ಅಥವಾ ಅವನ ದಾರಿ ಅವನು ಸರಿ ಮಾಡೋಕೆ ಆಗೋದೇ ಇಲ್ಲ ಅಂತ ಬಿಟ್ಟು ಹಾಕಿದ್ದಾರೋ ಗೊತ್ತಿಲ್ಲ. ಅದು ಅವ್ರಿಗೆ ಗೊತ್ತಿದೆ, ಅವ್ರ ತಂದೆ ತಾಯಿಯವ್ರಿಗೆ ಗೊತ್ತಿದೆ, ಅದು ನಮಗೆ ಬೇಡ. ಆದರೆ ಒಬ್ಬ ತಂದೆ ಜೈಲಲ್ಲಿರುವಾಗ ಎಂಥ ಮಗ ಆದರೂ ಓಡಿ ಬಂದು ಇಲ್ಲಿ ಕಾನೂನು ಪ್ರಕಾರ ಎದುರಿಸ್ಬೋದು. ಅವ್ರು ಏನು ಇವತ್ತೇ ನೇಣಿಗೆ ಹಾಕ್ತಾರಾ? ಇಲ್ಲ, ಕಾನೂನು ಪ್ರಕಾರ ಎದುರಿಸ್ಬೋದು, ಬಂಧಿಸ್ಬೋದು. ಎಂತೆಂಥ ರಾಜಕಾರಣಿಗಳನ್ನೆಲ್ಲ ಬಂಧಿಸಿದ್ದಾರೆ, ಅವರು ಇವತ್ತು ಸಮಾಜದಲ್ಲಿ ಬದುಕುತ್ತಾ ಇದ್ದಾರೆ. ಇದೇನು ದೊಡ್ಡ ಇಶ್ಯೂ ಅಲ್ಲ ಇದು. ಈ ಕೇಸನ್ನು ಈ ಕೇಸನ್ನು ಮುಂದೊಂದಿನ ಇದು ಪ್ಲ್ಯಾನ್ ಪ್ರಕಾರ ಇದನ್ನು ಮುಗಿಸಿ ಬಿಡ್ತಾರೆ. ಇದು ರಾಜಕೀಯವಾಗಿ ಅವರಿಗೂ ಇದರ ಅವಶ್ಯಕತೆ ಏನು ಬೇಕಾಗಿಲ್ಲ ಇತ್ತು. ರಾಜಕೀಯವಾಗಿ ಇದು ಉಲ್ಟಾ ಹೊಡೆದು ಆಮೇಲೆ ಇದು ಕೇಸ್ ನಿಂತು ಹೋಗುತ್ತೆ, ಇದು ನಿಂತು ಹೋಗುತ್ತೆ, ಅವನಿಗೆ ಯಾವ ಶಿಕ್ಷೆನೂ ಆಗೋದಿಲ್ಲ ಬೇಕಾದ್ರೆ ನೋಡಿ ಅದು. ಆದರೆ ಇದರಲ್ಲಿ ಮುಖ್ಯವಾಗಿ ಶಿಕ್ಷೆ ಆಗಿದ್ದು ನಾನು ಮೊದಲಿನ ವೀಡಿಯೋದಲ್ಲಿ ಮಾತಾಡಿದಾಗೆ ಇದರ ಮೊದಲು ಶಿಕ್ಷೆ ಆಗಬೇಕಾಗಿದ್ದು ಯಾರಿಗಂದರೆ ವೀಡಿಯೋ ಲೀಕ್ ಮಾಡಿದವರಿಗೆ. ಯಾಕೆಂದರೆ ಅದು ಬ್ಲರ್ ಮಾಡದೆ ಆ ಹೆಣ್ಮಕ್ಳದ್ದು ವೀಡಿಯೋ ಲೀಕ್ ಇದು ಮಾಡಿದ್ರಲ್ಲ, ಬಿಡುಗಡೆ ಮಾಡಿದ್ರಲ್ಲ, ಅವ್ರನ್ನ ಫಸ್ಟು ಒದ್ದು ಒಳಗಡೆ ಹಾಕಬೇಕು, ಆನಂತರ ಇವನ್ನ ಒಳಗಡೆ ಹಾಕಬೇಕು. ಇದರಲ್ಲಿ ಭಾಗವಹಿಸಿದವನು, ಅದನ್ನು ವೀಡಿಯೋ ಮಾಡಿದವ, ಇವರೇ ವೀಡಿಯೋ ಮಾಡಿದರೆ ಹೇಳಿದ್ನಲ್ಲ, ಅಂಥ ವ್ಯಕ್ತಿಗಳು ಹೇಳಿದ್ನಲ್ಲ, ಇಂಥ ಮಕ್ಕಳು ಯಾರಿಗೂ ಬೇಡ. ನಿಮ್ಮ ಮಕ್ಕಳು ಚಿಕ್ಕಿಂದ ಗುರುತಿಸ್ತಾ ಬನ್ನಿ. ದಾರಿ ತಪ್ತಾ ಇದ್ದಾರೆ ಅಂದರೆ ಫಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೇಳಿ ನೀವೇ ಅವ್ರಿಗೆ ಶಿಕ್ಷೆ ಕೊಡಿಸ್ಬಿಡಿ. ಅವರಿಗೆ ಇದು ಆವಾಗ ನಿಮ್ಮ ಮರ್ಯಾದೆ ಉಳಿತು, ಇಲ್ಲಾಂದರೆ ನಿಮ್ಮ ಮರ್ಯಾದೆ ಹೋಯಿತು. ಮಗನಿಂದ ಅಪ್ಪ ಜೈಲಿಗೆ ಹೋಗುವಾಯಿತು, ಮಗ ಫಾರಿನಲ್ಲಿ ಹೋಗಿ ಆರಾಮಾಗಿದ್ದಾನೆ, ಆದರೆ ಅಪ್ಪ ಜೈಲಿಗೆ ಹೋಗುವಾಯಿತು. ತಾಯಿ ಎಲ್ಲಿದ್ದಾರೆ ಇನ್ನೂ ಅವರು ಮೀಡಿಯಾದವರು ಮುಖ ತೋರಿಸುವಂಥ ಪರಿಸ್ಥಿತಿಯಲ್ಲೇ ಇಲ್ಲ ಬಿಡಿ. ಯಾಕೆಂದರೆ ಮಗ ಈ ರೀತಿ ಕೃತ್ಯದಲ್ಲಿ ಅದು ಇಡೀ ಕರ್ನಾಟಕ ನೋಡಿದೆ ಅನ್ನೋ ಒಂದು ಇದರಲ್ಲಿ ಸಿಕ್ಕಬಿದ್ದಾಗ ತಾಯಿ ಹೇಗೆ ಮುಖ ತೋರಿಸ್ತಾರೆ? ಯಾಕೆಂದರೆ ಮಗನ ಮುಖ್ಯ ಜವಾಬ್ದಾರಿ ಯಾರದ್ದಾಗಿರೋದು ತಾಯಿ. ಏನು ಎಲೆಕ್ಷನಲ್ಲಿ ಬಂದು ಯಾರೋ ಒಬ್ಬ ಶಾಸಕರ ಮೇಲೆ ರೋಜಾರೋಷವಾಗಿ ಇದು ಮಾಡಿ ಅವ್ರನ್ನ ಸೋಲಿಸಲೇಬೇಕು ಅಂತ ಇದು ಖಾಲಿ ಟೊಂಕ ಕಟ್ಟಿ ಇಡೀ ಹಾಸನ ತಿರ್ಗೋದಲ್ಲ. ಮಗ ಹಿಂಗೆ ದಾರಿ ತಪ್ತಾ ಇರುವಾಗ ಅವನಿಗೆ ಬುದ್ಧಿ ಕಲಿಸೋದಕ್ಕೆ ಆ ವ್ಯಕ್ತಿಗಳು ಬಂದು ಅವ್ರ ತಾಯಿ ಬಂದು ನಿಂತ್ಕೊಂಡು ಸಮಾಜದ ಮುಂದೆ ಅವನಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಒದ್ದು ಎಳ್ಕೊಂಡು ಬಂದು ಕಾನೂನಿಗೆ ಕೊಡಬೇಕಾಗಿರೋದು ತಾಯಿ ಕರ್ತವ್ಯ. ಅದು ಬಿಟ್ಟು ಇಡೀ ವಯಸ್ಸಲ್ಲಿ ದೇವೇಗೌಡರು ಮರ್ಯಾದೆ ಅಂದು ಮರ್ಯಾದೆ ಅವ್ರಿಗೆ ಪಾಪ ಮುಖ ಮಾತಾಡುವಂಥದ್ದೇ ಇಲ್ಲ. ಅವರು ಎದ್ದು ಇವಾಗ ಮಾತಾಡಿ ಕೊನೆ ಕ್ಷಣದಲ್ಲಿ ಸಂತೋಷದಲ್ಲಿ ಇದು ಮಾಡಿ ಈ ಚಿಂತೆಯಲ್ಲಿ ಇದು ಮಾಡುವಂಥ ಪರಿಸ್ಥಿತಿ ಬಂತು. ಇದಕ್ಕೆಲ್ಲ ಕಾರಣ ಯಾರು ಅಂದರೆ ಅವರು ತಂದೆ ತಾಯಿನೇ. ಮಗ ದಾರಿ ತಪ್ತಾ ಇರುವಾಗ ದಾರಿ ತಪ್ಪಿದ ಮಗ ದಾರಿ ತಪ್ತಾ ಇದ್ದಾನಂದರೆ ಒದ್ದು ಬುದ್ಧಿ ಕಲಿಸ್ಬೇಕಾಗಿರೋದು ತಂದೆ ತಾಯಿ ಕರ್ತವ್ಯ. ಅದು ಮಾಡಲಿಲ್ಲ, ಇದು ಮಾಡಲಿಲ್ಲ. ಇವತ್ತು ನಾವು ಎಷ್ಟು ನಾವು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋದಾಗಿದ್ದು ಇವತ್ತು ನಮ್ಮ ತಾಯಿ ನಮ್ಮ ತಂದೆ ನಮಗೆ ನಮ್ಮ ತಾಯಿಯವರು ನಮ್ಮನ್ನ 50 ಪ್ರಶ್ನೆ ಕೇಳ್ತಾರೆ. ಲೇಟಾಗಿ ಬಂದರೆ ಎಲ್ಲಿ ಹೋಗಿದ್ಯಾ, ಅವ್ರು ಯಾರು, ಅವ್ರ ಜೊತೆ ಏನು, ನಾನು ಮನೆಗೆ ಬಂದರೆ ಒಂದು ದಿನ ಲೇಟಾಗಿ ಬಂದರೆ ಅದಕ್ಕೆ 50 ಪ್ರಶ್ನೆ ಕೊಡಬೇಕು, 50 ಉತ್ತರ ಕೊಡ್ಬೇಕು. ಏನು ಮಾಡಿದೆ, ಇದೇನು ಮಾಡಿದೆ, ಎಲ್ಲ ಹೋಗಿಲ್ಲ ಮನೆಗಂದರೆ ಎಲ್ಲಿ ಮಾಡ್ತಾಯಿದ್ಯಾ, ಊಟ ಮಾಡಿದ್ಯಾ, ಯಾರ ಜೊತೆ ಇದ್ದೆ, ಹೇಗಿದ್ಯಾ, ಏನು ಮಾಡ್ತಿದ್ಯಾ, 50 ಪ್ರಶ್ನೆ ಕೇಳ್ತಾರೆ. ನಮಗೆ ಪ್ರಶ್ನೆ ಕೇಳಿದ್ರೆ ಬೇಸರ ಆಗುತ್ತೆ ಹೊರತು ಅವ್ರು ಕೇಳೋದು ಬಿಡೋದಿಲ್ಲ. ಎಷ್ಟೇ ಬೈದರೂ ಅವ್ರು ಕೇಳೋದು ಬಿಡೋದು, ಯಾಕೆ ಅದು ಕರ್ತವ್ಯ. ಅವ್ರು ಕೇಳ್ತಾರೆ ಅನ್ನೋದ್ರಿಂದ ನಾವು ದಾರಿ ತಪ್ಪಿಲ್ವೋ ಏನೋ ಅನಿಸುತ್ತೆ. ಆದರೆ ಈ ಮಕ್ಕಳನ್ನ ದಾರಿ ತಪ್ಪಲಿ ಅಂತಲೇ ಬಿಟ್ಟರೋ ಏನೋ ಗೊತ್ತಿಲ್ಲ. ಆದರೆ ಒಂದು ಮಾತ್ರ ಸತ್ಯ, ಇಂಥ ಮಗ ಯಾರಿಗೂ ಬೇಡ, ಎಂಥ ಮಗನ ಯಾರೂ ಪಡಿಬಾರ್ದು. ಇಂಥ ಕೆಟ್ಟ ಕೆಲಸ ಹೆಣ್ಮಕ್ಳ ಜೊತೆ ಸಂಬಂಧ ಇಟ್ಕೊಳ್ಳೋದು, ಸ್ನೇಹ ಇಟ್ಕೊಳ್ಳೋದು, ಅವ್ರ ಜೊತೆ ಖಾಸಗಿ ಕ್ಷಣಗಳನ್ನು ಕಳೆಯೋದು, ಇದೆಲ್ಲ ಕಾಮನ್. ಆದರೆ ಅದನ್ನು ವೀಡಿಯೋ ಮಾಡಿ ಅದನ್ನು ಲೀಕೇಜ್ ಆಗೋಲ್ಲವರಿಗೂ ಇದನ್ನು ಇಟ್ಕೊಂಡು ಆಮೇಲೆ ಎತ್ಕೊಂಡು ಫಾರಿನಿಗೆ ಓಡೋಗೋದಲ್ಲ. ಇಲ್ಲಿ ಇಟ್ಕೊಂಡು ಮಾಡಿದ್ದ ಅನುಭವಿಸಿ ಮಾಡಿದ್ರ ಮೇಲೆ ಇಲ್ಲಿದ್ದು ಎದುರಿಸ್ಬೇಕು. ಹೌದು ಮಾಡಿದ್ದೇನೆ ಅಂತೇಳಿ ಎದುರಿಸೋ ಶಕ್ತಿ ಇರಬೇಕು. ಅದಿಲ್ಲ ಅಂದ್ರ ಮೇಲೆ ಇವರು ಅದು ಹೇಳ್ದಲ್ಲ, ಅದಕ್ಕೆ ಆ ಪದಗಳನ್ನೆಲ್ಲ ನಾನು ಬಳಸೋದಿಲ್ಲ. ಆದರೆ ನಮ್ಮ ಮಕ್ಕಳನ್ನು ನಾವೇ ನೋಡ್ಕೊಳ್ಳೋ, ಇಲ್ಲ ಅಂದರೆ ನಮ್ಮ ಮಕ್ಕಳು ಹಿಂಗೆ ದಾರಿ ತಪ್ತಾ ಇರ್ತಾರೆ. ದಾರಿ ತಪ್ಪುವಾಗ ಅವ್ರ ಹೆಜ್ಜೆ ಹೆಜ್ಜೆ ಮೇಲೂ ಕಣ್ಣಿಡಿ, ಇಲ್ಲಾಂದರೆ ನಿಮ್ಮ ಮರ್ಯಾದೆನ ಈ ರೀತಿ ಹೊರಗೆ ಹಾಕ್ತಾರೆ. ಇವತ್ತು ಸಾಮಾಜಿಕ ಜಾಲತಾಣ ಹಾಗೂ ಮಾಧ್ಯಮಗಳು ತುಂಬ ಇದಾಗಿದೆ. ಅವ್ರ ಮರ್ಯಾದೆ ಇದು ಮಾಡಿ ಬದುಕುತ್ತಾರೆ. ಯಾಕೆಂದರೆ ರಾಜಕಾರಣಿಗಳಿಗೆ ಅದೆಲ್ಲ ಇಲ್ಲ. ಅವ್ರ ಮರ್ಯಾದೆ ಹೋದರು, ಜೈಲಿಗೆ ಹೋದರು, ಅವ್ರು ಏನೇ ಕೊಲೆ ಮಾಡಿದ್ರು ಜಯಿಸ್ಕೊಂಡು ಹಣ ಬಲದಿಂದ ಇದೆ. ಆದರೆ ಅದು ನಾವು ಮಧ್ಯಮ ವರ್ಗದವರು, ನಾವು ಮಾನ ಮರ್ಯಾದೆ ಮೇಲೆ ಬದುಕುವಂಥವ್ರು. ನಾವೇನು ಮಾಡಬೇಕು? ಎಚ್ಚರವಾಗಿರಬೇಕು. ನಮ್ಮ ಮಕ್ಕಳನ್ನ ದಾರಿ ತಪ್ಪದೇ ಇರೋ ಥರ ಎಚ್ಚರವಾಗಿರಬೇಕು. ನಮ್ಮ ಮಕ್ಕಳ ಪ್ರತಿ ಹೆಜ್ಜೆನೂ ನಾವು ಗುರುತಿಸ್ತಾ ಇರಬೇಕು. ಗಂಡಾಗಲಿ ಹೆಣ್ಣಾಗಲಿ. ಹೆಣ್ಣಿಗೆ ಮಾತ್ರ 50 ಪ್ರಶ್ನೆ ಕೇಳುವಂಥ ನಮ್ಮಂಥವ್ರು, ಗಂಡು ಹಿಂಗೆ ಒಂದು ಪ್ರಶ್ನೆ ಕೇಳಿ ಅವ್ನು ಗಂಡು ಮಗ ಹೆಂಗೆ ಬರ್ತಾರೆ, ಎಲ್ಲರೂ ಹೋಗ್ತಾನೆ. ಗಂಡು ಮಕ್ಕಳೇ ದಾರಿ ತಂದೆ ತಾಯಿನ ಬೀದಿಗೆ ತಂದು ನಿಲ್ಲಿಸೋದು. ಎಚ್ಚರವಾಗಿರಿ ತಂದೆ ತಾಯಿಗಳೇ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.